ನಮಸ್ಕಾರ ಸ್ನೇಹಿತರೆ, ನಾವು ಇವತ್ತು ಮಾತಾಡ್ತಾ ಇರೋದು ಶ್ರೀ ಕ್ಷೇತ್ರ ಘತ್ತರಗಿ ಭಾಗಮ್ಮ, ಗುಲ್ಬರ್ಗ ಜಿಲ್ಲೆಯ ಅಫ್ಜಲ್ಪುರ್ ತಾಲೂಕಿನ ಶ್ರೀ ಕ್ಷೇತ್ರ ಘತ್ತರಗಿ ಭಾಗಮ್ಮ ದೇವಿಯ ಅಲ್ಲಿನ ಆಡಳಿತ ಯಾವ ರೀತಿ ಇದೆ ಅಂತಂದರೆ, ಸಿಬ್ಬಂದಿ ವರ್ಗದವರು ತುಂಬ ಕೇರ್ಲೆಸ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಮತ್ತು ದೇವಿಯ ದೇವಸ್ಥಾನದ ಗುಡಿಯ ಸುತ್ತಮುತ್ತಲೂ ಸ್ವಚ್ಛತೆ ಕೂಡ ಸ್ವಲ್ಪ ಮಟ್ಟಿಗೂ ಸರಿಯಾಗಿಲ್ಲ ಅಂತಲೇ ಹೇಳ್ಬೋದು. ಅಲ್ಲಿನ ಸಿಬ್ಬಂದಿ ವರ್ಗ ಏನು ಕೆಲಸ ಮಾಡ್ತಾ ಇದ್ದಾರೆ, ಯಾವ ರೀತಿ ವರ್ತನೆ ಮಾಡ್ತಾ ಇದ್ದಾರೆ, ಯಾವುದಕ್ಕೂ ತಲೆಗೆ ಕೆಡಿಸ್ಕೊಳ್ತಾ ಇಲ್ಲ. ಬಂದ ಭಕ್ತರು ಅಷ್ಟು ಗಲೀಜಾಗಿರುವಂಥ ದೇವಸ್ಥಾನದ ಆವರಣದಲ್ಲಿ ಕೂತ್ಕೊಂಡು ತಮ್ಮ ಮನಃಶುದ್ಧಿ ಮಾಡಿಕೊಳ್ಳೋಕಂತ ಬಂದಿರ್ತಾರೆ. ಆದರೆ ಅಲ್ಲಿ ಸ್ವಚ್ಛತೆ ಎಂಬುದೇ ನಿರ್ಲಕ್ಷ್ಯವಾಗಿ ಹೋಗಿದೆ ಅಂತಲೇ ಹೇಳ್ಬೋದು. ಇದರ ಬಗ್ಗೆ ಸಾಕಷ್ಟು ಬಾರಿ ಸಾಗರ್ ಇಸ್ಪೂರ್ ಅವರು ಹಲವು ಬಾರಿ ಮನವಿಗಳನ್ನು ಕೂಡ ಸಲ್ಲಿಸಿದ್ದಾರೆ ಅಂತಲೇ ಹೇಳ್ತಾರೆ. ಆದರೂ ಅದಕ್ಕೆ ಎವಿಡೆನ್ಸ್ ಕೂಡ ನಾನು ನಿಮಗೆ ಸ್ಕ್ರೀನ್ ಬೈ ಸ್ಕ್ರೀನ್ ಹಾಕ್ತಾ ಹೋಗ್ತೀನಿ, ಅದನ್ನು ನೋಡ್ಕೊತ ನೀವು ತಿಳ್ಕೊಳ್ಳಿ. ಆದರೆ ಅಷ್ಟು ಲೆಟರ್ ಮೂಲಕ ಕೊಟ್ಟಿರುವಂಥ ಸಾಗರ್ ಇಸ್ಪೂರ್ ಅವ್ರಿಗೆ ಯಾವುದೇ ರೀತಿ ಉತ್ತರ ಇನ್ನೂ ದೊರಕಿಲ್ಲ. ಯಾಕಪ್ಪ ಅಂತಂದರೆ ಅವರು ಶ್ರೀ ಕ್ಷೇತ್ರ ಘತ್ತರಗಿ ಭಾಗಮ್ಮ ದೇವಿಯ ಸ್ವಂತ ಊರಿನವರು ಆಗಿರುತ್ತಾರೆ. ಅಲ್ಲಿಗೆ ಬಂದಂಥ ಭಕ್ತಾದಿಗಳಿಗೆ ನಮ್ಮ ದೇವಸ್ಥಾನವು ಸ್ವಚ್ಛವಾಗಿರಲಿ ಮತ್ತು ಅಲ್ಲಿನ ಕುಡಿಯುವ ನೀರಿನ ಘಟಕ ಯಾವ ರೀತಿ ಇದೆ ಅಂತಂದರೆ ಯಾವುದಕ್ಕೂ ಪ್ರಯೋಜನವೇ ಇಲ್ಲ. ಬೇರೆ ಹಳ್ಳಿಗಳಲ್ಲಿ ತುಂಬ ಅಂದರೆ ತುಂಬ ನೀಟಾಗಿ ಇಟ್ಕೊಂಡಿರ್ತಾರೆ. ಆದರೆ ಅಲ್ಲಿ ಸಾವಿರಾರು ಭಕ್ತರು ಬಂದು ನೆಲೆ ಊರಿ ಒಂದು ದಿನದ ಮಟ್ಟಿಗೆ ಇದ್ದು ಹೋಗುತ್ತಾರೆ. ಆದರೆ ಅಲ್ಲಿನ ವಾತಾವರಣ ಯಾವ ರೀತಿ ಇದೆಯಪ್ಪ ಅಂತಂದರೆ ಸುತ್ತಮುತ್ತಲು ಹಂದಿಗಳು ಹಾಗೂ ಗಲೀಜಾದ ವಾತಾವರಣ ತುಂಬಿಕೊಂಡು ದುರ್ವಾಸನೆ ಕೂಡ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಆದರೂ ಇದಕ್ಕೆ ಕ್ಯಾರೆ ಎನ್ನದ ಆಡಳಿತದವರು, ಸಿಬ್ಬಂದಿ ವರ್ಗದವರು ದಯವಿಟ್ಟು ಅದರ ಬಗ್ಗೆ ಸ್ವಲ್ಪ ಎಚ್ಚರ ವಹಿಸಿ ಗುಡಿಯ ಸುತ್ತಮುತ್ತಲು ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಹೋಗ್ಬೇಕಾಗಿ ತಾವು ಅವರಲ್ಲಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಹಾಗೆ ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಅಲ್ಲಿನ ಬಂದಂಥ ಭಕ್ತಾದಿಗಳಿಗೆ ನೀರಿನ ವ್ಯವಸ್ಥೆ ಮಾಡಬೇಕಾಗಿ ತಮ್ಮಲ್ಲಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಹಾಗೂ ಗುಡಿಯ ಸುತ್ತಮುತ್ತಲು ಮತ್ತು ಹಲವು ಸಾಮಗ್ರಿಗಳನ್ನು ತಾವು ದಾನವಾಗಿ ಕೊಟ್ಟು ಹೋಗಿರುತ್ತಾರೆ. ಅದನ್ನು ಸರಿಯಾದ ರೂಪದಲ್ಲಿ ಉಪಯೋಗಿಸಿ ಭಕ್ತಾದಿಗಳಿಗೆ ನೀಡಬೇಕಾಗಿ ತಮ್ಮಲ್ಲಿ ನಾವು ವಿನಂತಿ.
ಸುಮಾರು ಜನರು ಬರ್ತಿದ್ದಾರೆ ಅಲ್ಲಿಗೆ. ಘತ್ತರಗಿ ಕ್ಷೇತ್ರಕ್ಕೆ ಸಾವಿರಾರು ಸುತ್ತಮುತ್ತಲಿನ ಜನರು ಅಲ್ಲಿಗೆ ಬರ್ತಾರೆ. ಆದರೆ ಅಲ್ಲಿನ ನೀರಿನ ವ್ಯವಸ್ಥೆನೂ ಕೂಡ ಯಾರ ಕೈಲಿಂದ ನೋಡೋಕ್ಕಾಗಲ್ಲ. ಅಷ್ಟು ಕೆಟ್ಟದಾಗಿ ನೀರಿನ ವ್ಯವಸ್ಥೆ ಅಲ್ಲಿರುತ್ತದೆ. ಸುತ್ತಮುತ್ತಲೂ ವಾತಾವರಣ ನೋಡೋದಕ್ಕೂ ಅಲ್ಲಿ ಹಂದಿಗಳು ಹಾದು ಹೋಗ್ತಾ ಇರ್ತವೆ. ಇದರ ವಿಡಿಯೋಗಳನ್ನು ನಾನು ಮುಂದಿನ ಟೈಮ್ನಲ್ಲಿ ಅಪ್ಲೋಡ್ ಮಾಡುತ್ತೇನೆ, ಮುಂದೆ ನೋಡಿ. ಜಸ್ಟ್ ಭಕ್ತಾದಿಗಳಿಗೆ ಅಲ್ಲಿನ ಸ್ವಚ್ಛತೆ, ಅಟ್ಲೀಸ್ಟ್ ಸ್ವಚ್ಛತೆನಾದರೂ ಕಾಪಾಡಿಕೊಳ್ಳಿ. ಯಾಕಪ್ಪ ಅಂತಂದರೆ ಭಕ್ತರ ಮನದಲ್ಲಿ ಇದ್ಯಾವುದೋ ದೇವಸ್ಥಾನಕ್ಕೆ ಬಂದಿದ್ದೀವಿ ಅಂತ ಅನಿಸ್ಬಾರ್ದು. ಅಲ್ಲಿನ ಸ್ವಚ್ಛತೆ ಮೇನ್ ಇಂಪಾರ್ಟೆಂಟ್ ಆಗುತ್ತೆ. ಜನಗಳು ಅದನ್ನೇ ನೋಡ್ತಾರೆ. ನೀರಿನ ವ್ಯವಸ್ಥೆ ಮಾಡಿ, ಅಲ್ಲಿನ ರೂಮ್ಗಳ ವ್ಯವಸ್ಥೆ ಮಾಡಿ. 200 ರೂಪಾಯಿ ಅಂತ ಚಾರ್ಜ್ ಮಾಡ್ತಾರೆ ರೂಮ್ಗಳಿಗೆ. ಬಟ್ ಅಲ್ಲಿನ ವ್ಯವಸ್ಥೆ ನೋಡಿದ್ರೆ ಅದು 200 ರೂಪಾಯಿ ಕೊಟ್ಟದಕ್ಕೂ ವೇಸ್ಟ್ ಆಗುತ್ತೆ. ಅಷ್ಟು ಕೀಳು ಮಟ್ಟದಾಗಿ ಕೋಣೆಗಳನ್ನು ಇದ್ದಾವೆ. ಮತ್ತು ಅಲ್ಲಿನ ವೆಚ್ಚಗಳು ನೋಡುವುದಾದರೆ ಕೆಲವೊಂದು ವೆಚ್ಚಗಳನ್ನು ನಾನು ಕೂಡ ಪೇಪರ್ ಮೂಲಕ ಸ್ಕ್ರೀನ್ಶಾಟ್ ಹಾಕ್ತೇನೆ ನೋಡಿ. ಅಲ್ಲಿರುವ ವೆಚ್ಚಕ್ಕೂ ಅವರು ಮಾಡಿರುವ ಕೆಲಸಕ್ಕೂ ಒಂದಕ್ಕೊಂದು ತಾಳೆನೇ ಆಗೋದಿಲ್ಲ. ಅಷ್ಟು ಬೇಜವಾಬ್ದಾರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸಿಬ್ಬಂದಿ ವರ್ಗನೂ ಅಷ್ಟೇ, ಪ್ರತಿಯೊಂದಕ್ಕೂ ವಾಹನ ನಿಲ್ಲಿಸುವುದಕ್ಕೂ ಕೂಡ 20 ರೂಪಾಯಿ ಚಾರ್ಜ್ ಇದೆ. ಪ್ರತಿಯೊಂದಕ್ಕೂ ಚಾರ್ಜ್ ಮಾಡ್ತಾರೆ. ಬಟ್ ಅಲ್ಲಿನ ವ್ಯವಸ್ಥೆನೂ ನೀವು ಸ್ವಚ್ಛವಾಗಿ ಇಡ್ಬೇಕಲ್ವಾ? ಆ ಜನಗಳು ಬಂದಾಗ ಸ್ವಚ್ಛನೇ ಮೇನ್ ನೋಡ್ತಾರೆ. ಆ ಸ್ವಚ್ಛತೆ ಬಗ್ಗೆ ಸ್ವಲ್ಪ ನಿಗಾ ವಹಿಸ್ಬೇಕಾಗಿ ಆಡಳಿತ ಮಂಡಳಿಯಲ್ಲಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಇನ್ನು ಘತ್ತರಗಿ ಭಾಗಮ್ಮ ದೇವಿಯ ಮೇಲೆ ನಮಗೆ ಅಪಾರವಾದ ಭಕ್ತಿ ಇದೆ ಮತ್ತು ನಾವು ಆ ದೇವರನ್ನು ಯಾವಾಗಲೂ ಪೂಜಿಸುತ್ತೇನೆ. ಆ ಭಾಗ್ಯವಂತಿ ದೇವಿಯ ಬಗ್ಗೆ ನಾನು ಈ ಥರ ವಿಡಿಯೋ ಮಾಡಿದ್ದಕ್ಕೆ ನನಗೂ ಕೂಡ ಬೇಜಾರಿದೆ. ಯಾಕಪ್ಪ ಅಂತಂದರೆ ಆ ದೇವಿಯ ದೇವಸ್ಥಾನವು ಅಲ್ಲಿ ಬರುವ ಭಕ್ತಾದಿಗಳನ್ನು ನೋಡಿದರೆ ಇನ್ನು ಯಾವ ಮಟ್ಟಕ್ಕೂ ಬೇರೆ ಲೆವೆಲ್ಲೇ ಇರಬೇಕಾಗಿತ್ತು ಆ ಗುಡಿ. ಆದರೆ ಅಲ್ಲಿನ ಆಡಳಿತ ಮಂಡಳಿ ಸರಿಯಾಗಿ ಕಾರ್ಯನಿರ್ವಹಿಸುತ್ತಿಲ್ಲ ಅಂತ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ದೇವಸ್ಥಾನದ ಹೊಳೆಯ ದಂಡೆಯ ಮೇಲೂ ಕೂಡ ಗೋಲ್ಮಾಲ್ ನಡೆಯುತ್ತಿದೆ. ಯಾವ ರೀತಿ ಅಂದರೆ ಬರುವ ಭಕ್ತಾದಿಗಳು ಅಲ್ಲಿ ಜೂಜಾಡುವ ಟೈಪಲ್ಲಿ ಕೂಡ ಆಟವಾಡಿ ನಮ್ಮನ್ನು ಹೇಮರಿಸಿದ್ದಾರೆ ಒಂದ್ಸಲ.
ಪ್ರತಿಯೊಂದನ್ನು ಒಂದಂತಲ್ಲ, ಪ್ರತಿ ಒಂದಕ್ಕೂ ಕೂಡ ಅಲ್ಲಿ ಅಮೌಂಟ್ ಇದೆ. ಏನೇ ಮಾಡಿದರೂ ಕೂಡ ಚಾರ್ಜ್ ಒಂದಕ್ಕೂ ಎರಡು ಪಟ್ಟಿರುತ್ತೆ. ಇದ್ರ ಬಗ್ಗೆ ಎಲ್ಲನೂ ವಿಡಿಯೋದಲ್ಲಿ ಹಾಕೋಕ್ಕಾಗಲ್ಲ, ನಮಗಾದ ಅನುಭವ ಅಷ್ಟು ಇದೆ. ದಯವಿಟ್ಟು ಇದ್ರ ಬಗ್ಗೆ ಆಡಳಿತ ಮಂಡಳಿ ಅಧಿಕಾರಿಗಳು ಸ್ವಲ್ಪ ನಿಗಾವಹಿಸಿ ಇದನ್ನು ಚೆನ್ನಾಗಿ ನಡೆಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಮತ್ತು ದಯವಿಟ್ಟು ನಿಮ್ಮಲ್ಲಿ ಕೈ ಮುಗಿದು ಕೇಳಿಕೊಳ್ಳೋದೇನಪ್ಪ ಅಂತಂದರೆ, ಸುತ್ತಮುತ್ತಲಿನ ಗುಡಿಯ ಸುತ್ತಮುತ್ತಲಿನ ಸ್ವಚ್ಛತೆ ಕಾಪಾಡಿಕೊಳ್ಳಿ. ಅಲ್ಲಿಗೆ ನೀರಿನ ವ್ಯವಸ್ಥೆ ಮಾಡಿ, ಜನಗಳಿಗೆ ಕೂಡುವ ವ್ಯವಸ್ಥೆ ಮಾಡಿ. ಇಷ್ಟು ಹೇಳುತ್ತಾ ಅಲ್ಲಿನ ಕೆಲವೊಂದು ವಿಡಿಯೋಗಳನ್ನು ನಾನು ಮಾಡ್ಕೊಂಡು ಬಂದಿದ್ದೇನೆ, ಅದನ್ನು ಹಾಕುತ್ತೇನೆ, ದಯವಿಟ್ಟು ಎಲ್ಲರೂ ನೋಡಿ. ಹಾಗೂ ನಮ್ಮ GARUDA ಯೂಟ್ಯೂಬ್ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.